ಈ ಕಾಲದಲ್ಲಿ ಕಟ್ಟೋ ಬಿಲ್ಡಿಂಗು ಭೂಕಂಪ ಬಂದು ಬೀಳದೆ ಬೇಡ, ಜಸ್ಟ್ ಗಂಡ ಹೆಂಡತಿ ಜಗಳ ಆಡಿದ್ರೆ ಸಾಕು, ಎಲ್ಲೆಲ್ಲೋ ಕ್ರಾಕ್ ಆಗ್ಬಿಡ್ತವೆ. ಅಂತದ್ರಲ್ಲಿ ನೀವೇನಾದ್ರೂ ಮನೆ ಕಟ್ಟಿಸ್ತಾ ಇದ್ರ ಅಥವಾ ಮನೆ ಕಟ್ಸೋ ಪ್ಲಾನ್ ಏನಾದ್ರು ಇತ್ತಂದ್ರೆ ಈ ವಿಡಿಯೋನ ಡೀಟೇಲ್ ಆಗಿ ನೋಡಿ. ಅಂಡ್ ಮನೆ ಕಟ್ಸೋ ಫ್ರೆಂಡ್ಗೆ ಈ ವಿಡಿಯೋನ ಈಗಲೇ ಶೇರ್ ಮಾಡಿ. ಸೊ ರೀಸೆಂಟ್ ಆಗಿ ನಾನು ಬೆಂಗಳೂರಲ್ಲಿರೋ ಒಂದು ಕನ್ಸ್ಟ್ರಕ್ಷನ್ ಸೈಟ್ ಗೆ ವಿಸಿಟ್ ಮಾಡಿದ್ದೆ. ಇಲ್ಲಿ ಇವರು ಯೂಸ್ ಮಾಡ್ತಿರುವಂತ ಒಂದು ಪ್ರಾಡಕ್ಟ್ ಬಗ್ಗೆನೇ ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇರೋದು, ಬಿಲ್ಡಿಕೋ ಟೆರಾಫಿನ್ ಜಿಪ್ಸಮ್ ಪ್ಲಾಸ್ಟರ್ ಅಂತ. ಮನೆ ಇನ್ನರ್ ಪೋರ್ಷನ್ ಗೆ ಸಿಮೆಂಟ್ ಬದಲು ಜಿಪ್ಸಮ್ ಪ್ಲಾಸ್ಟರ್ ಯೂಸ್ ಮಾಡೋದ್ರಿಂದ ಏನೇನ್ ಬೆನಿಫಿಟ್ ಇದೆ ಅಂತ ಇಲ್ಲಿಗೆ ಬಂದ್ಮೇಲೆ ನನಗೆ ಗೊತ್ತಾಯ್ತು. ಮೇನ್ ಆಗಿ ಕಾಸ್ಟ್ ಅಂಡ್ ಟೈಮ್ ಎಫೆಕ್ಟಿವ್. ನೀವು ಸುತ್ತಿಗೆ ತಗೊಂಡ್ ಹೊಡಿರಿ ಅಥವಾ ಮೊಳೆ ತಗೊಂಡ್ ಹೊಡಿರಿ, ಒಂದು ಪರ್ಸೆಂಟ್ ಕ್ರಾಕ್ ಆಗಲ್ಲ. ಅಂಡ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಮನೆ ಒಳಗಡೆ ಹೀಟಿಂಗ್ ಇಶ್ಯೂ ಅಂತೂ ಇರೋದೇ ಇಲ್ಲ. ಈ ಜಿಪ್ಸಮ್ ಪ್ಲಾಸ್ಟರ್ ಯೂಸ್ ಮಾಡಿದ್ರಂತೂ ಮನೆ ಒಳಗಡೆ ಅಷ್ಟು ಕೋಲ್ಡ್ ಆಗಿರುತ್ತೆ. ಅಂಡ್ ಈ ಗೋಡೆಗಳನ್ನ ನೀರಾಗಿ ತೊಳೆದ್ರು ಏನಾಗಲ್ಲ. ಅಂಡ್ ಇವ್ರ ಪ್ರಾಡಕ್ಟ್ ಬಗ್ಗೆ ಹೇಳ್ಬೇಕಂದ್ರೆ I G B C ಮತ್ತೆ I S O certified materials ನ ಇವ್ರು ಯೂಸ್ ಮಾಡ್ತಾ ಇದಾರೆ. So hundred percent genuine product. And overall ಆಗಿ ಹೇಳಬೇಕಂದ್ರೆ ಕಡಿಮೆ ಬೆಲೆಗೆ ಒಳ್ಳೆ ಕ್ವಾಲಿಟಿ ಅಂಡ್ ಪ್ರಾಪರ್ ಫಿನಿಶಿಂಗ್ ಅಲ್ಲಿ ಮನೆ ಕಟ್ಟಿಸಬೇಕಾದ್ರೆ ಇದೊಂದು ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ತೀನಿ. ಅಂಡ್ ಇವರ ಡೀಲರ್ಶಿಪ್ ಬೇಕಿದ್ರು ಕೂಡ ನೀವು ತಗೋಬಹುದು. ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ನಿಮಗೆ ಡಿಸ್ಕ್ರಿಪ್ಷನ್ ಕೊಡಿದ್ದೀನಿ, ಚೆಕ್ಔಟ್ ಮಾಡಿ, ಒನ್ಸ್ ಕಾಲ್ ಮಾಡಿ, ನಂತರ ಪ್ರೊಸೀಡ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕನ್ನಡ ಫುಡ್ ಚಾನಲ್ಗೆ ಫಾಲೋ ಮಾಡಿ.